ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ಸಮಸ್ತ ರೈತ ಬಾಂಧವರಿಗೆ ತಿಳಿಸುವುದೇನೆಂದರೆ, ನಮ್ಮ ಕರ್ನಾಟಕ ಸರ್ಕಾರ ಕೃಷಿ ಇಲಾಖೆಯಿಂದ ಒಂದು ಹೊಸ ಅಪ್ಡೇಟ್ ಬಂದಿದೆ. ಏನಿದು ಹೊಸ ಅಪ್ಡೇಟ್, ಯಾರು ಮಾಡಿಸಬೇಕು, ಹೇಗೆ ಮಾಡಿಸಬೇಕು ಮತ್ತು ಎಲ್ಲಿ ಮಾಡಿಸಬೇಕೆಂಬುದು ಈ ಒಂದು ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ನೀವೇನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, ಏನಿದು ಹೊಸ ಅಪ್ಡೇಟ್? ಯಾರ್ಯಾರು PM Kisan Samman Nidhi ಯೋಜನೆಯಲ್ಲಿ ರಿಜಿಸ್ಟರ್ ಮಾಡಿಕೊಂಡು ಸರ್ಕಾರದಿಂದ ಸಿಗುವ ಸವಲತ್ತುಗಳನ್ನು ಪಡೆದುಕೊಳ್ಳುತ್ತಿದ್ದೀರೋ ಅಂಥವರು ಕೂಡಲೇ eKYC ಮಾಡತಕ್ಕದ್ದು. ಈ ಒಂದು eKYC ಮಾಡಿಸಿದರೆ ಮುಂದಿನ ಹಣವನ್ನು ಪಡೆಯಲಿಕ್ಕೆ ಸರಳವಾಗಿರುತ್ತದೆ. ಮತ್ತು ಈಗಾಗಲೇ ಒಂದೆರಡು ಕಂತು ಯಾರಿಗೆ ಬಂದಿಲ್ಲವೋ ಅಂಥವರಿಗೂ ಕೂಡ ಸಹಾಯವಾಗುತ್ತದೆ. ಆದ್ದರಿಂದ ಆದಷ್ಟು ಬೇಗ eKYC ಮಾಡಿಕೊಳ್ಳಿ. ಈ eKYC ಎಲ್ಲಿ ಮಾಡಿಸಬೇಕು ಅಂದರೆ, ಸಾಮಾನ್ಯ ಜನಸೇವಾ ಕೇಂದ್ರಗಳಲ್ಲಿ ಮತ್ತು ರೈತ ಸಂಪರ್ಕ ಕೇಂದ್ರ, ಗ್ರಾಮ ಒನ್ ಕೇಂದ್ರ, ಕರ್ನಾಟಕ ಒನ್ ಇಂತಹ ಕೇಂದ್ರಗಳಲ್ಲಿ ಕೂಡಲೇ eKYC ಮಾಡಿ, ಅಥವಾ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು eKYC ಮಾಡಿಕೊಳ್ಳಿ. ಈ ಒಂದು ವಿಡಿಯೋ ನೀವು ನೋಡಿದ ಮೇಲೆ ನಿಮಗೆ ಗೊತ್ತಿರುವ ಪ್ರತಿಯೊಬ್ಬ ರೈತ ಬಾಂಧವರಿಗೂ ಇದರ ಮಾಹಿತಿಯನ್ನು ತಿಳಿಸಿ, ಅವರಿಗೂ ಕೂಡ eKYC ಮಾಡಿಕೊಳ್ಳಿ ಅಂತ ಮಾಹಿತಿ ನೀಡಿ. ಮತ್ತು ಈಗಾಗಲೇ eKYC ಮಾಡಿಕೊಂಡಿದ್ದರೆ ಅದನ್ನು ತಿಳಿದುಕೊಳ್ಳಲು PM Kisan ವೆಬ್ಸೈಟ್ಗೆ ಹೋಗಿ ನಿಮ್ಮ ಆಧಾರ್ ನಂಬರನ್ನು ಅಪ್ಡೇಟ್ ಮಾಡಿ ಮತ್ತು OTP ಮುಖಾಂತರ ನೀವು PM Kisan Samman Nidhi ಯೋಜನೆಯಲ್ಲಿ eKYC ಮಾಡಿಸಿದ್ದರೆ ಅಥವಾ ಮಾಡಿಸಿಲ್ಲವೇ ಎಂದು ತಿಳಿದುಕೊಳ್ಳಬಹುದು. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇಂತಹ ಪ್ರತಿಯೊಂದು ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.